ಸಾರಿಗೆ ನೌಕರರು ಮುಷ್ಕರಕ್ಕೆ ಕರೆ ಕೊಟ್ಟಿರುವಂತದ್ದು. ಕರ್ನಾಟಕ ಬಂದ್ಗೆ ಈಗಾಗಲೇ ಇವತ್ತು ಮಹತ್ತರವಾದಂತಹ ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ಎಐಟಿಯುಸಿನ ಅಧ್ಯಕ್ಷರು ಅನಂತ ಸುಬ್ಬರಾವ್ ಅವರು ನಮ್ಮೊಂದಿಗಿದ್ದಾರೆ. ಅವ್ರನ್ನೇ ಮಾತನಾಡ್ಸೋಣ. ಯಾವ ರೀತಿಗೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ, ಪ್ರತಿಭಟನೆಗೆ ಯಾವೆಲ್ಲ ಸಂಘಟನೆಗಳು ಸಹಕಾರ ನೀಡುತ್ತೆ ಅನ್ನೋದ್ರ ಬಗ್ಗೆ ಅವ್ರ ಹತ್ರ ಮಾಹಿತಿಯನ್ನು ಪಡ್ಕೊಳ್ಳೋಣ. ಸರ್, ಮೊದಲದಾಗಿ ಕಳೆದ ನಾಲ್ಕು ವರ್ಷದಿಂದಲೂ ಕೂಡ ಪ್ರತಿಭಟನೆ ಮಾಡಿದ್ರಿ, ಈಗ ಮತ್ತೆ ಬಂದ್ ಮಾಡ್ಲಿಕ್ಕೆ ಕರೆಯನ್ನು ಕೊಟ್ಟಿರುವಂತದ್ದು. ಸರ್ಕಾರದ ಮುಂದೆ ನಿಮ್ಮ ಬೇಡಿಕೆಗಳು ಏನೇನ್ ಇಟ್ಟಿದ್ದೀರಾ ಅನ್ನುವಂಥದ್ದು ಬಹಳ ಮುಖ್ಯವಾಗಿ.
ನೋಡಿ, ಇವಾಗ ಆರು ಟ್ರೇಡ್ ಯೂನಿಯನ್ ಸಂಘಟನೆಗಳು ಸೇರಿ ಜಾಯಿಂಟ್ ಆಕ್ಷನ್ ಕೌನ್ಸಿಲ್ ಅಂತ ಮಾಡಿ ಕಮಿಟಿ ಅಂತ ಮಾಡಿದ್ವಿ, ಜಂಟಿ ಕ್ರಿಯಾ ಸಮಿತಿ ಅಂತ. ಇದು ಎರಡು ಸಾವಿರದ ಹನ್ನೆರಡರಿಂದ ನಾವು ವೇಜ್ ಸೆಟ್ಲ್ಮೆಂಟ್ಗಳು ಮಾಡ್ತಾ ಇದ್ದೀವಿ. ಸ್ಟ್ರೈಕ್ಗಳಾಗಿದೆ. ಎರಡು ಸಾವಿರ ಹನ್ನೆರಡು ಸಾವಿರ ಹನ್ನೆರಡು ಎರಡು ಸಾವಿರದ ಹನ್ನೆರಡರಲ್ಲಾಯಿತು, ಎರಡು ಸಾವಿರದ ಹದಿನೈದರಲ್ಲಾಯಿತು, ಇದೇ ಹದಿನಾರರಲ್ಲಿ ಇದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದರು. ಈಗ ಆರು ಸಂಘಗಳು ಸೇರಿ ಅದೇ ಕ ಜಂಟಿ ಕ್ರಿಯಾ ಸಮಿತಿ ಸ್ಟ್ರೈಕ್ ಕರೆ ಕೊಟ್ಟಿದೆ. Actually it not bandh, it is strike.
Hmm
Industrial Dispute Act ಪ್ರಕಾರ ನಮ್ಗೆ ಸ್ಟ್ರೈಕ್ ಮಾಡೋ ಹಕ್ಕಿದೆ. ಸೆಕ್ಷನ್ ಟ್ವೆಂಟಿ ಟೂನಲ್ಲಿ ನೋಟಿಸ್ ಕೊಟ್ಟಿದ್ದೀವಿ, ಮೂರು ವಾರ ನೋಟಿಸ್ ಕೊಡಬೇಕು ಅಂತ ನಿನ್ನೆ ಸರ್ವ್ ಮಾಡಿದ್ದೀವಿ. ಅದರಿಂದ ನಾಲ್ಕನೇ ಆಗಸ್ಟ್ ಒಳಗೆ ನಮ್ಮ ಬೇಡಿಕೆಗಳು ಇತ್ಯರ್ಥ ಆಗದೆ ಇದ್ದರೆ ಐದನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದ ರಾಜ್ಯಾದ್ಯಂತ ಯಾವುದೂ ಸಾರಿಗೆ ನಿಗಮದ ಬಸ್ಸು ಓಡಾಡೋದಿಲ್ಲ.
ಹ್ಮ್ ಹ್ಮ್
ಅದು ನಂಬರ್ ಒನ್. ನಂಬರ್ ಟು, ಇದ್ರ ಹಿಂದೆ ಬೇಡಿಕೆಗಳೇನಿವೆ ಅಂದರೆ, ಒಂದು ಒಂದು ಇಪ್ಪತ್ತರಿಂದ ವೇತನ ಹೆಚ್ಚಳ ಆಯಿತು. ಅದು ಬೊಮ್ಮಾಯಿಯವ್ರ ಸರ್ಕಾರ ಇದ್ದಾಗ ಫೆಬ್ರವರಿ ಇಪ್ಪತ್ತ್ಮೂರರಿಂದ ಜಾರಿ ಮಾಡಿದರು.
ಹೌದು. ಹ್ಮ್
ಒಂದು ಒಂದು ಇಪ್ಪತ್ತರಿಂದಲೇ ಅವರು ಹೆಚ್ಚಳ ಕೊಟ್ಟರು ನಮಗೆ, ಹದಿನೈದು ಪರ್ಸೆಂಟ್ ಇನ್ಕ್ರೀಸ್ ಕೊಟ್ಟಿದ್ದಾರೆ. ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಬೇಕಾಗಿತ್ತು. ಅವಾಗ ಹೆಚ್ಚಿಗೆ ಮಾತಾಡೋಕೆ ಟೈಮ್ ಇಲ್ಲ, ಚುನಾವಣೆ ಎಲ್ಲ ಹತ್ರ ಬಂತು, ನೋಟಿಫಿಕೇಷನ್ ಇತ್ತು, ಕೋಡ್ ಆಫ್ ಕಾಂಡಕ್ಟ್ ಬಿಟ್ಟು ಹರಿಬರಿಲ್ಲ ಮತ್ತು ಅವರು ನೋಟಿಸ್ ಕೊಟ್ಬಿಟ್ಟು ಅವರು ಕೊಟ್ಟರು.
ಹರಿಬರಿಲಿ.
ಅದರಲ್ಲಿ ಆ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬಗ್ಗೆ ಏನು ಬರೆದಿದ್ದಾರೆ ಅಂದರೆ, ಶ್ರೀನಿವಾಸ ಮೂರ್ತಿ ಕಮಿಟಿ ಇದೆ, ಆ ಕಮಿಟಿ ಶಿಫಾರಸು ಮಾಡಿ ಅದರ ಮೇಲೆ ನಾವು ಸರ್ಕಾರ ಅನುದಾನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಹ್ಮ್
It is very clear in the government order. ಅದು ಒಂದು. ಇನ್ನು ಒಂದು ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಪರ್ಸೆಂಟ್ ವೇತನ ಹೆಚ್ಚಳ ಕೊಡಬೇಕು ಅಂತ ಹೇಳಿ, ಯಾಕಂದರೆ ಪ್ರತಿ ನಾಲ್ಕು ವರ್ಷಕ್ಕೊಂದ್ಸಲ ವೇತನ ಹೆಚ್ಚಳ ಆಗುತ್ತೆ. ನಾವು ಡಿಮಾಂಡ್ಗಳೆಲ್ಲ ಕೊಟ್ಟಿದ್ವಿ. ಅವರು ಏಪ್ರಿಲ್ ಹದಿನೈದು ಮೀಟಿಂಗ್ ಕರೆದಾಗ ನಾವು ನಿಮ್ಮನ್ನು ಶೀಘ್ರದಲ್ಲೇ ಕರೆದು ಸೆಟ್ಲ್ ಮಾಡ್ತೀವಿ ಅಂತ ಹೇಳಿದರು. ನಮ್ಮ ಅಹವಾಲೆಲ್ಲ ಕೇಳಿ ನಮ್ಮ ಡಿಮಾಂಡ್ ಬಗ್ಗೆ ಜಸ್ಟಿಫಿಕೇಷನ್ ನಾವು ಕೊಟ್ವಿ.
ಹ್ಮ್
ಅಧಿಕಾರಿಗಳು ಕನ್ಸಲ್ಟ್ ಮಾಡಿ ಮತ್ತೆ ಮೀಟಿಂಗ್ ಕರೀತೀವಿ ಅಂತ. ಸೊ ಮೊನ್ನೆ ನಾಲ್ಕನೇ ಜುಲೈ ನಮ್ಮನ್ನು ಕರೆದಿದ್ರು. ನಾವು ಅಂದ್ಕೊಂಡ್ವಿ ಅಧಿಕಾರ ಬ್ರೀ ಅಧಿಕಾರಿಗಳು ಬ್ರೀಫ್ ಮಾಡಿರ್ತಾರೆ, ಇವತ್ತೆಲ್ಲ ಇತ್ಯರ್ಥ ಆಗ್ಬೋದು ಅಂತ ಹೋದ್ವಿ.
ಹ್ಮ್
ಸುಮಾರು ಒಂದೂವರೆ ಗಂಟೆ ಮೀಟಿಂಗ್ ನಡೀತದೆ. ಟೋಟಲ್ ರಿವರ್ಸು, ನಿಮಗೇನು ಅರಿಯರ್ಸ್ ಕೊಡಬೇಕಾದ್ದಿಲ್ಲ, ನಿಮಗೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಹೆಚ್ಚಳ ಕೊಡಬೇಕಾದ್ದಿಲ್ಲ, ಒಂದು ಒಂದು ಇಪ್ಪತ್ತೆಂಟರಿಂದ
ಹ್ಮ್ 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 ಹ್ಮ್
ಇನ್ನು ಉಳಿದ ಡಿಮಾಂಡ್ಗಳು ಬಿಡಿ. ಇದು ಬೇಸಿಕ್ಕಾಗಿ ಸರ್ಕಾರ ಸೆಟ್ಲ್ ಮಾಡಬೇಕಾಗ್ತದೆ.
ಹ್ಮ್.
ನಮಗೆ ಬರಸಿಡಿಲ್ ಹಂಗೆ ಬಂತದು.
ಯಾಕೆ ಯೂ ಟರ್ನ್ ಹೊಡೆದಿದ್ ಯಾಕೆ ಸರ್ಕಾರ ಅನ್ನುವಂಥದ್ದು?
ಅದು ಅದು ಅವ್ರು ಹೇಳಬೇಕು, ಅದು ಅವ್ರು ಹೇಳಬೇಕು.
ಹಾ ಹಾ ಹಾ
ಅವರೇನು ಹೇಳಿದರು, ಅಧಿಕಾರಿಗಳು ಕನ್ಸಲ್ಟ್ ಮಾಡಿ ಬರ್ತೀವಿ ಅಂದರು. ಯಾರು ಅಧಿಕಾರಿಗಳು ರಾಂಗ್ ಬ್ರೀಫಿಂಗ್ ಮಾಡಿದ್ದಾರಾ? ಬೇರೆ ಯಾರು ಬ್ರೀಫ್ ಮಾಡೋಕ್ಕಾಗಲ್ಲ.
ಹೌದು.
ಅವರು ಹದಿನೈದೇ ಏಪ್ರಿಲ್ ನಮ್ಗೆ ಹೇಳಿದ್ರು ಅಧಿಕಾರಿಗಳು ಕನ್ಸಲ್ಟ್ ಮಾಡಿದ್ದೀವಿ ಅಂತ. ಇನ್ಫ್ಯಾಕ್ಟ್ ನಮ್ಮ ಎನ್ ಡಬ್ಲ್ಯೂ ಚೇರ್ಮನ್ನು ಸನ್ಮಾನ್ಯ ಕಾಗೆ ಅವರು, ರಾಜು ಕಾಗೆ ಅವರು ನಮ್ಮ ಪರವಾಗಿ ಬ್ಯಾಟ್ ಮಾಡಿದರು.
ಹ್ಮ್ ಹ್ಮ್ ಹಾ ಹಾ
ಇನ್ನೊಬ್ಬರು ಯಾರೋ ಒಬ್ಬರು ನಮ್ಮ ಪರವಾಗಿ ಬ್ಯಾಟ್ ಮಾಡಿದರು. ನಮಗೆ ಸಪೋರ್ಟ್ ಎಲ್ಲ ಕೊಟ್ಟಿದ್ದಾರೆ ಪಾಪ. ಅಧಿಕಾರಿಗಳು ಯಾರೂ ಇಲ್ಲ ಅಂತ ಹೇಳಿಲ್ಲ. ರಾಮಲಿಂಗಾರೆಡ್ಡಿ ಅವರು ಏನು ಹೇಳಿದರು, ಫೇರ್ ಹೈಕ್ ಮಾಡಿದರೆ ನಾವು ನಿಮಗೆ ಅಂದರೆ ಪ್ರಯಾಣ ದರ ಜಾಸ್ತಿ ಮಾಡಿದರೆ ಸರ್ಕಾರ ನೀವು ವೇತನ ಹೆಚ್ಚಳ ಕೊಡ್ತೀವಿ ಅಂತ ಹೇಳಿದರು. ಇವಾಗ ಹದಿನೈದು ಪರ್ಸೆಂಟ್ ಫೇರ್ ಹೈಕ್ ಕೊಟ್ಟಿದ್ದಾರಲ್ಲ ಸರ್ಕಾರದವರು, ದುಡ್ಡು ಜಾಸ್ತಿ ಬರ್ತಿದೆ ನಮಗೆ.
ಹ್ಮ್
ಆದ್ದರಿಂದ ಅದು ಜಾರಿ ಮಾಡಬೇಕಾಗಿತ್ತು ಅವರು. ಆದರೆ ಏಕದಮ್ ನೀವೇನೂ ಕೊಡಬೇಕಾಗೇ ಇಲ್ಲ, ಅದು ಹಿಂದಿನ ಬಿ ಜೆ ಪಿ ಸರ್ಕಾರ ನೋಟಿಫಿಕೇಷನ್ ಅಂದರೆ ಬಿ ಜೆ ಪಿ ಸರ್ಕಾರ ನೋಟಿಫಿಕೇಷನ್ ಅಂತಂದರೆ it was government notification.
ಹ್ಮ್
ವಿಧಾನಸಭೆ ಬಿಟ್ಟಿರೋರು ಅಧಿಕಾರಿಗಳು ಕೊಟ್ಟು ಹೋಗಿಲ್ವಾ? ಆದ್ದರಿಂದ ಹಳೆ ಕಥೆಗಳು ಹೇಳ್ಕೊಂಡು ನೀವು ಇರಬೇಡಿ, ನೇರವಾಗಿ ಹೇಳಿ, ಇಲ್ಲ ನಾವೇನು ಕೊಡಬೇಕಾಗಿಲ್ಲ, ಕೊನೆಗೆ ಆರು ದಿವಸ ಆದಮೇಲೆ ಮೀಟಿಂಗ್ ಕರಿತೀವಿ.
ಹ್ಮ್ ಹ್ಮ್
ನಾಲ್ಕನೇ ತಾರೀಕಿಂದ ಆರು ಅಂದರೆ ಹತ್ತು, ಇವತ್ತು ಹದಿನೈದು. ನಿನ್ನೆ ಯಾವಾಗ ಮೀಟಿಂಗ್ ಕರೆಯಲು ನಿನ್ನೆ ಸ್ಟ್ರೈಕ್ ನೋಟಿಸ್ ಕೊಟ್ಟಿದ್ದೀವಿ. ಅಂದರೆ ಕಾನೂನು ರೀತಿಯ ಸ್ಟ್ರೈಕ್ ಇದು, ಬಂದಲ್ಲ.
ಹ್ಮ್ Okay
We are not calling for a bandh, only transport strike.
Okay ಕಳೆದ ನಾಲ್ಕು ವರ್ಷದ ಹಿಂದೆ ನೀವು ಪ್ರತಿಭಟನೆ ಮಾಡೋ ಸಂದರ್ಭದಲ್ಲಿ ಬಿಜೆಪಿ ಅಧಿಕಾರದಲ್ಲಿ ಇತ್ತು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಒಂದ್ ರೀತಿಯ ಭರವಸೆ ಕೊಟ್ಟಿದ್ರು ನಿಮಗೆ, ನಾವು ಸರ್ಕಾರ ರಚನೆ ಆದ್ರೆ, ನಾವು ಅಧಿಕಾರಕ್ಕೆ ಬಂದ್ರೆ ನಿಮ್ಮೆಲ್ಲ ಬೇಡಿಕೆಗಳನ್ನ ಈಡೇರಿಸ್ತೀನಿ ಅನ್ನುವಂತಹ ಭರವಸೆ ಕೊಟ್ಟರು. ಹಾಗಾದ್ರೆ ಕೊಟ್ಟ ಮಾತನ್ನ ಅಥವಾ ಭರವಸೆನ ಈಡೇರಿಸ್ತಿಲ್ವಾ? ಕೊಟ್ಟ ಮಾತನ್ನ ಉಳಿಸ್ಕೊಂಡಿಲ್ವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು?
ಈಗ ಸಿದ್ದರಾಮಯ್ಯನವರು ಹೇಳ್ತಾರೆ, ಹೇಳಿದಂತೆ ನಾವು ನಡ್ಕೊಂಡ ಸರ್ಕಾರ ಅಂತಾರೆ. ಅವರು ವಿರೋಧ ಪಕ್ಷದಲ್ಲಿದ್ದಾಗ ನಾನೇನು ಹೇಳಿದ್ದು ಅದರಂತೆ ನಡ್ಕೋತೀನಿ ಅಂತ ಹೇಳಿಲ್ಲ ಅವರು. ವಿರೋಧ ಪಕ್ಷದಲ್ಲಿ ಒಂದು ಲಾಜಿಕ್ಕು, ಅಧಿಕಾರ ಬಂದಾಗ ಇನ್ನೊಂದು ಲಾಜಿಕ್, ಅದು ಹೀಗಾಗಿದೆ. ಅವತ್ತೇನು ಹೇಳಿದ್ರು ಅವರು ಸ್ಟ್ರೈಕ್ ನಡೆದಾಗ, K S R T C employees ಸಮಸ್ಯೆ ಬಗೆಹರಿಸಿಲ್ಲ ನೀವು, ಯಡಿಯೂರಪ್ಪನವರೇ ಅಧಿಕಾರ ಶಾಶ್ವತ ಅಲ್ಲ, ಅವ್ರಿಗೆ ಅನ್ಯಾಯ ಆಗಿದೆ, ನೀವು ಅವ್ರು ಸ್ಟ್ರೈಕ್ ಮಾಡ್ತಾರೆ ಅಂತ ಎಸ್ಮಾ ತರಬೇಡಿ, ಅವರು ಡಿಸ್ಮಿಸ್ ಮಾಡಬೇಡಿ, ಅವ್ರು ಸಸ್ಪೆಂಡ್ ಮಾಡಬೇಡಿ, ವರ್ಗಾವಣೆ ಮಾಡಬೇಡಿ ಅಂತ ಉದ್ದುದ್ದಕ್ಕೆ ಸಿದ್ದರಾಮಯ್ಯವರು ಭಾಷಣ ಮಾಡಿ, ಇವತ್ತು ನಾವು ಸ್ಟ್ರೈಕ್ ನೋಟಿಸ್ ಕೊಟ್ಟರೆ ಅದನ್ನೇನಾದರೂ ಅವ್ರು ರಿಪೀಟ್ ಮಾಡೋಕ್ಕೆ ಬಂದರೆ ನಿಮ್ಗೆ ಎಷ್ಟು ನಾಲಿಗೆ ಅಂತ ನಾವು ಕೇಳಬೇಕಾಗತ್ತೆ.
ಹ್ಮ್
ಕರ್ನಾಟಕದ ಜನ ಕೇಳ್ತಾರೆ.
ಒಟ್ಟು ಎಷ್ಟು ಹಣ ಬಿಡುಗಡೆ ಮಾಡ್ಲಿಕ್ಕೆ ಬಾಕಿ ಇದೆ ಅನ್ನುವಂಥದ್ದು ಸರ್?
ಇವಾಗ ನೋಡಿ, ಆ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಏನಿದೆ ಫುಲ್ಲಿ ಕೊಟ್ಟರೆ ಸಾವಿರದ ಎಂಟುನೂರು ಕೋಟಿ ಕೊಡಬೇಕಾಗತ್ತೆ. ಇವರ ಬಜೆಟು ನಾಲ್ಕು ಲಕ್ಷ ಚಿಲ್ಲರೆ ಕೋಟಿ.
ಪೀನಟ್ಟು ಸಾವಿರದ ಎಂಟುನೂರು ಕೋಟಿ ಅಥವಾ ಎರಡು ಇನ್ಸ್ಟಾಲ್ಮೆಂಟಲ್ಲಿ ಕೊಡಲಿ, we don't mind about it.
ಹ್ಮ್ ಹ್ಮ್
ಏನು ಕೊಡೋದೇ ಇಲ್ಲ ಅಂತ ಹೇಳಿದರೆ ನಮಗೇನು ಹುಚ್ಚಿಡಿದಿತ್ತ? ಬೊಮ್ಮಾಯಿಯವ್ರ ಸರ್ಕಾರ ತಂದಿರೋ ನೋಟಿಫಿಕೇಷನು ಮೂರನೇ ನಿಬಂಧನೆ ಅದು, ಅದನ್ನು ಜಾರಿ ಮಾಡಬೇಕಾಗಿದೆ. ಶ್ರೀನಿವಾಸ ಮೂರ್ತಿಯವರೇ ರಿಪೋರ್ಟ್ ಕೊಟ್ಟಿದ್ದಾರೆ, ಶಿಫಾರಸು ಕೊಟ್ಟಿದ್ದಾರೆ.
ಹ್ಮ್
ಹೇಳಿ ಅವ್ರು ಎಷ್ಟು ಎಷ್ಟು ಕೊಡಬೇಕು ಅಂತ ಹೇಳಿದ್ದಾರೆ. ಸರ್ಕಾರಕ್ಕೆ ಎಷ್ಟು ಶಕ್ತಿ ಇದೆ ಕೊಡೋದಕ್ಕೆ? Twelve thousand eight hundred crore is not a very big thing to the government.
Okay, ಐನೂರು ಕೋಟಿ ಮಹಿಳೆಯರು ಪ್ರಯಾಣ ಮಾಡಿರೋ ಬಗ್ಗೆ ಮೊನ್ನೆನೂ ಕೂಡ ಏನೋ ಟಿಕೆಟ್ ವಿತರಣೆ ಮಾಡಿದ್ರು.
ಮಾಡಿದ್ರು.
ಈಗ ನೀವು ಪ್ರತಿಭಟನೆ ಮಾಡ್ತಿದ್ದೀರಾ, ಪ್ರತಿಭಟನೆಗೆ ಸರ್ಕಾರ ಮಣಿಯುತ್ತಾ, ನಿಮ್ಗೆ ಸ್ಪಂದನೆ ಮಾಡುತ್ತಾ, ಬೇಡಿಕೆ ಈಡೇರಿಸುತ್ತಾ?
ಅಲ್ಲ, ಪ್ರಶ್ನೆ ಏನಂದರೆ ಏಣಿ ಹತ್ತಿದ ಮೇಲೆ ಏಣಿ ಬಿಸಾಕ್ತಾರೆ. ಈ ಐನೂರನೇ ಕೋ ಕೋಟಿ ಟಿಕೆಟು ಸಿದ್ದರಾಮಯ್ಯರು ಹಂಚೋದಕ್ಕೆ ಕಾರಣದ ಹಿಂದೆ ಕಾರಣ ಡ್ರೈವರು, ಕಂಡಕ್ಟರು, ಮೆಕ್ಯಾನಿಕ್ಗಳು.